ನಿತ್ಯ 500 ಕೋಟಿ ರೂಪಾಯಿ ನಷ್ಟ, 70 ಲಕ್ಷ ಕಾರ್ಮಿಕರ ಸಂಕಷ್ಟ, ರೈತ ಚಳವಳಿಯ ಪರಿಣಾಮ ಏನು? ರೈತರ ಪ್ರತಿಭಟನೆ ತೀವ್ರ ಸ್ವರೂಪವನ್ನ ಪಡೆದುಕೊಂಡಿದೆ. ಹರಿಯಾಣದ ಅಂಬಾಲದಲ್ಲಿರುವಂತಹ ಶಂಭು ಗಡಿಯಲ್ಲಿ ರೈತರು ದಿಲ್ಲಿ ಚಲೋ ಘೋಷಣೆಯೊಂದಿಗೆ ಪ್ರತಿಭಟನೆಯನ್ನ ನಡೆಸ್ತಾ ಇದ್ದಾರೆ. ಮತ್ತೊಂದೆಡೆ ದೆಹಲಿಯ ಗಡಿಗಳನ್ನ ಮುಚ್ಚಲಾಗಿದ್ದು, ಕೆಲಸಕ್ಕಾಗಿ ದೆಹಲಿ ಅಥವಾ ಎನ್ಸಿಆರ್ಗೆ ಹೋಗುವ ಜನರು ಸಾಕಷ್ಟು ಸಮಸ್ಯೆಗಳನ್ನ ಎದುರಿಸ್ತಾ ಇದ್ದಾರೆ. ಏತನ್ಮಧ್ಯೆ ರೈತರ ಆಂದೋಲನವು ದೀರ್ಘಕಾಲದವರೆಗೆ ಮುಂದುವರಿದರೆ ಪ್ರತಿದಿನ 500 ಕೋಟಿ ರೂಪಾಯಿ ನಷ್ಟ ಉಂಟಾಗಲಿದೆ ಅಂತ ಕೈಗಾರಿಕಾ ಸಂಸ್ಥೆ PHD Chamber of Commerce and Industry ಅಂದಾಜು ಮಾಡಲಾಗಿದೆ. ಇದರೊಂದಿಗೆ ಸುಮಾರು 70 ಲಕ್ಷ ಉದ್ಯೋಗಿಗಳಿಗೆ ತೊಂದರೆ ಕೂಡ ಆಗಲಿದೆ. ಪಿಎಚ್ಡಿಸಿಸಿಐ ವರದಿಯಲ್ಲಿ ಏನು ಉಲ್ಲೇಖಿಸಲಾಗಿದೆ ಅಂತ ಕೂಡ ತಿಳಿಸಲಾಗಿದೆ. ಪಿಎಚ್ಡಿಸಿಸಿಐನ ಪ್ರಕಾರ ರೈತರ ಚಳವಳಿಯ ದೀರ್ಘಾವಧಿಯು ಉತ್ತರ ಭಾರತ ರಾಜ್ಯಗಳಲ್ಲಿ ವ್ಯಾಪಾರಕ್ಕೆ ಗಂಭೀರ ಹಾನಿಯನ್ನು ಉಂಟು ಮಾಡಬಹುದು. ರೈತರ ಆಂದೋಲನದಿಂದ ಉದ್ಯೋಗಕ್ಕೂ ಹೆಚ್ಚಿನ ತೊಂದರೆಯಾಗಲಿದೆ. ಅಂದಾಜಿನ ಪ್ರಕಾರ ರೈತರ ಆಂದೋಲನದಿಂದ ಪ್ರತಿದಿನ 500 ಕೋಟಿ ರೂಪಾಯಿಗೂ ಹೆಚ್ಚು ಆರ್ಥಿಕ ನಷ್ಟ ಉಂಟಾಗಲಿದೆ ಅಂತ ಅಂದಾಜಿಸಲಾಗಿದೆ. ರೈತರ ಆಂದೋಲನ ಸುದೀರ್ಘವಾಗಿ ಮುಂದುವರಿದರೆ ನಿತ್ಯ 500 ಕೋಟಿ ರೂಪಾಯಿ ನಷ್ಟ ಉಂಟಾಗಲಿದೆ ಅಂತ ಪಿಎಚ್ಡಿ ವಾಣಿಜ್ಯ ಮತ್ತು ಕೈಗಾರಿಕಾ ಸಂಸ್ಥೆಯ ಮುಖ್ಯಸ್ಥ ಸಂಜೀವ್ ಅಗ್ರವಾಲ್ ಹೇಳಿದ್ದಾರೆ. ಇದು ಉತ್ತರ ಭಾರತದ ರಾಜ್ಯಗಳ, ವಿಶೇಷವಾಗಿ ಹರಿಯಾಣ, ಪಂಜಾಬ್ ಮತ್ತು ದೆಹಲಿಯ ನಾಲ್ಕನೆಯ ತ್ರೈಮಾಸಿಕ ಜಿಎಸ್ಡಿಪಿಯ ಮೇಲೆ ಪರಿಣಾಮ ಬೀರುತ್ತೆ. ರೈತರು ಮತ್ತು ಕೇಂದ್ರ ಸರ್ಕಾರದ ನಡುವಿನ ಸಮಸ್ಯೆ ಎಲ್ಲಿದೆ ಎನ್ನುವುದಕ್ಕೆ ಈಗ ಅರ್ಥ ಮಾಡಿಕೊಳ್ಳೋಣ. ವಾಸ್ತವವಾಗಿ ಪ್ರತಿಭಟನಾ ನಿರತ ರೈತರ ಬೇಡಿಕೆ ಕೇವಲ ಎಂಎಸ್ಪಿಗೆ ಸಂಬಂಧಿಸಿದೆ. ಇದಲ್ಲದೆ ಎಂಎನ್ಆರ್ಜಿಎಗೆ ಪಿಂಚಣಿಗೆ ಸಂಬಂಧಿಸಿದೆ. ಈ ಬೇಡಿಕೆಗಳನ್ನು ಅಂಗೀಕರಿಸಿದರೆ ಸರ್ಕಾರದ ಮೇಲೆ ಆರ್ಥಿಕ ಹೊರೆ ಎಷ್ಟು ಹೆಚ್ಚಾಗುತ್ತೆ ಅಂತ ತಿಳಿದುಕೊಳ್ಳೋಣ. ರೈತರ ಪ್ರಮುಖ ಬೇಡಿಕೆಯು ಪಿಂಚಣಿಗೆ ಸಂಬಂಧಿಸಿದ್ದು, 60 ವರ್ಷ ಮೇಲ್ಪಟ್ಟ ರೈತರು ಮತ್ತು ಕೃಷಿ ಕಾರ್ಮಿಕರಿಗೆ ತಿಂಗಳಿಗೆ 10,000 ರೂಪಾಯಿಗಳ ಪಿಂಚಣಿ ನೀಡಬೇಕು. ಇದರ ಪರಿಣಾಮ ನೋಡಿದ್ರೆ 10 ಕೋಟಿ 38 ಲಕ್ಷ ರೈತರಿಗೆ ಪಿಂಚಣಿಯನ್ನ ನೀಡಲು ಸರ್ಕಾರಕ್ಕೆ 8ರಿಂದ 9 ಸಾವಿರ ಕೋಟಿ ಬೇಕಾಗುತ್ತೆ. ಅಂದ್ರೆ ಈ ಬೇಡಿಕೆಗಳನ್ನಷ್ಟೇ ಈಡೇರಿಸಲು ಒಟ್ಟು 15ರಿಂದ 20 ಸಾವಿರ ಕೋಟಿ ಬೇಕಾಗುತ್ತೆ. ಆದರೆ 2023-24ರಲ್ಲಿ ಸರ್ಕಾರದ ಒಟ್ಟು ವೆಚ್ಚ 48 ಲಕ್ಷ ಕೋಟಿ ಆಗಿದೆ. ಎಂಎಸ್ಪಿ ಗ್ಯಾರಂಟಿ ಮತ್ತು ಸಂಪೂರ್ಣ ಸಾಲ ಮನ್ನಾ ಹೊರೆಯು ಸರ್ಕಾರದ ಮೇಲೆ ಹೆಚ್ಚಾಗಿದೆ. ವಿಶೇಷ ಅಂದ್ರೆ ಅನ್ನದಾತರ ಬೇಡಿಕೆಗಳ ಪಟ್ಟಿಯಲ್ಲಿ ಹೆಚ್ಚಿನ ಬೇಡಿಕೆಗಳಿದ್ದು, ಈ ಬಗ್ಗೆ ಭಾನುವಾರ ಮಹತ್ವದ ಚರ್ಚೆ ನಡೆಯಲಿಕ್ಕಿದೆ.
ನಮ್ಮ ಈ ವಿಡಿಯೋ ನಿಮಗೆ ಇಷ್ಟ ಆದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಮತ್ತೆ ಸಬ್ಸ್ಕ್ರೈಬ್ ಮಾಡಿ.